ಗಾದೆಯ ಶಾಬ್ದಿಕ ಅರ್ಥ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯ ಶಾಬ್ದಿಕ ಅರ್ಥವನ್ನು ಒಡೆದಿಡಿದರೆ, ಕೈ ಕೆಸರಾದರೆ ಎಂದರೆ ಕೈಗಳು ಕೆಸರಿನಿಂದ ಕೊಳಕಾಗುವುದು, ಅಂದರೆ ಕಠಿಣವಾಗಿ ದುಡಿಯುವುದು. ಬಾಯಿ ಮೊಸರು ಎಂದರೆ ಬಾಯಿಗೆ ಮೊಸರಿನಂತಹ ಸಿಹಿಯಾದ ಆಹಾರ ಸಿಗುವುದು, ಅಂದರೆ ಶ್ರಮದಿಂದ ಒಳ್ಳೆಯ ಫಲಿತಾಂಶ ಅಥವಾ ಸಂತೋಷದಾಯಕ ಫಲ ಸಿಗುವುದು. ಒಟ್ಟಾರೆಯಾಗಿ ಈ ಗಾದೆಯು ಪರಿಶ್ರಮದಿಂದ ಕೆಲಸ ಮಾಡಿದರೆ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಯಶಸ್ಸು ದೊರೆಯುತ್ತದೆ ಎಂಬ ಸಂದೇಶವನ್ನು ನೀಡುತ್ತದೆ. ಗಾದೆಯ ಸಾಂಸ್ಕೃತಿಕ ಮತ್ತು ತಾತ್ವಿಕ ಮಹತ್ವ. ಕನ್ನಡ ಸಂಸ್ಕೃತಿಯಲ್ಲಿ ಗಾದೆಗಳು ಜೀವನದ ಸತ್ಯಗಳನ್ನು ಸರಳವಾಗಿ ವಿವರಿಸುವ ಸಾಧನವಾಗಿವೆ. ಈ ಗಾದೆಯು ಕರ್ಮ ಸಿದ್ಧಾಂತಕ್ಕೆ ಸಂಬಂಧಿಸಿದೆ, ಅಂದರೆ ನಾವು ಮಾಡುವ ಕೆಲಸದ ಫಲವನ್ನು ಖಂಡಿತವಾಗಿಯೂ ಪಡೆಯುತ್ತೇವೆ. ಇದು ಶ್ರಮದ ಮೌಲ್ಯವನ್ನು ಒತ್ತಿ ಹೇಳುತ್ತದೆ. ಕೈಗಳಿಂದ ಕೆಲಸ ಮಾಡದೆ, ಶ್ರಮವಿಲ್ಲದೆ ಯಾವುದೇ ಒಳ್ಳೆಯ ಫಲಿತಾಂಶವನ್ನು ಆಶಿಸುವುದು ವ್ಯರ್ಥ. ಉದಾಹರಣೆಗೆ, ರೈತನೊಬ್ಬ ಕೃಷಿಯಲ್ಲಿ ಶ್ರಮವಹಿಸಿ ಕೆಸರಿನ ಗದ್ದೆಯಲ್ಲಿ ಕೆಲಸ ಮಾಡಿದರೆ ಅವನಿಗೆ ಒಳ್ಳೆಯ ಬೆಳೆಯ ಫಲವಾಗಿ ಸಿಗುತ್ತದೆ. ಇದು ಜೀವನದ ಎಲ್ಲ ಕ್ಷೇತ್ರಗಳಿಗೂ ಅನ್ವಯವಾಗುತ್ತದೆ: ವಿದ್ಯಾಭ್ಯಾಸ, ವೃತ್ತಿ ಅಥವಾ ವೈಯಕ್ತಿಕ ಗುರಿಗಳು. ಜೀವನದಲ್ಲಿ ಗಾದೆಯ ಅನ್ವಯ. ಈ ಗಾದೆಯನ್ನು ಜೀವನದ ವಿವಿಧ ಸಂದರ್ಭಗಳಲ್ಲಿ ಅನ್ವಯಿಸಬಹುದು. ಉದಾಹರಣೆಗೆ, ವಿದ್ಯಾರ್ಥಿಯೊಬ್ಬ ತನ್ನ ಪರೀಕ್ಷೆಗೆ ಶ್ರದ್ಧೆಯಿಂದ ಓದಿದರೆ, ಅವನ ಕೈಲಾದಷ್ಟು ಪರಿಶ್ರಮ ಮಾಡಿದರೆ, ಒಳ್ಳೆಯ ಅಂಕಗಳ ರೂಪದಲ್ಲಿ ಮೊಸರು ಎಂಬ ಫಲವನ್ನು ಪಡೆಯುತ್ತಾನೆ. ಅದೇ ರೀತಿ, ಒಬ್ಬ ಉದ್ಯಮಿಯು ತನ್ನ ವ್ಯಾಪಾರದಲ್ಲಿ ಕಠಿಣವಾಗಿ ದುಡಿದರೆ ಆರ್ಥಿಕ ಯಶಸ್ಸು ಮತ್ತು ಗೌರವವನ್ನು ಸಂಪಾದಿಸುತ್ತಾನೆ. ಈ ಗಾದೆಯು ಶ್ರಮವಿಲ್ಲದೆ ಯಾವುದೇ ಫಲಿತಾಂಶವಿಲ್ಲ ಎಂಬ ಸತ್ಯವನ್ನು ಒತ್ತಿ ಹೇಳುತ್ತದೆ. ಗಾದೆಯಿಂದ ಕಲಿಯಬಹುದಾದ ಪಾಠ. ಕಠಿಣ ಪರಿಶ್ರಮದ ಮೌಲ್ಯ. ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಲು ಶ್ರಮ ಅತ್ಯಗತ್ಯ. ಕೈ ಕೆಸರಾಗದೆ, ಅಂದರೆ ಶ್ರಮವಿಲ್ಲದೆ ಯಾವುದೇ ಒಳ್ಳೆಯ ಫಲಿತಾಂಶವನ್ನು ಆಶಿಸಲಾಗದು. ಗುರಿಯ ಒಂದಗಿರುವಿಕೆ. ಗಾದೆಯು ಗುರಿಯನ್ನು ಸಾಧಿಸಲು ಸತತ ಪ್ರಯತ್ನ ಮತ್ತು ಸಮರ್ಪಣೆಯ ಮಹತ್ವವನ್ನು ತಿಳಿಸುತ್ತದೆ. ಕೇವಲ ಆಸೆಯಿಂದ ಅಥವಾ ಭಾಗ್ಯದಿಂದ ಯಶಸ್ಸು ಸಿಗುವುದಿಲ್ಲ. ಧೈರ್ಯ ಮತ್ತು ತಾಳ್ಮೆ. ಕೆಸರಿನಲ್ಲಿ ಕೆಲಸ ಮಾಡುವುದು ಕಷ್ಟಕರವಾದರೂ ಆ ಕಷ್ಟವನ್ನು ಎದುರಿಸಿದರೆ ಮಾತ್ರ ಸಿಹಿಯಾದ ಫಲಿತಾಂಶ ಸಿಗುತ್ತದೆ. ಇದು ಜೀವನದಲ್ಲಿ ತಾಳ್ಮೆಯಿಂದ ಕಾಯುವ ಮಹತ್ವವನ್ನು ಕಲಿಸುತ್ತದೆ. ಆಧುನಿಕ ಸಂದರ್ಭದಲ್ಲಿ ಗಾದೆಯ ಪ್ರಸ್ತುತತೆ. ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಮತ್ತು ತಕ್ಷಣದ ಫಲಿತಾಂಶಗಳ ಆಕಾಂಕ್ಷೆಯ ಜೊತೆಗೆ ಈ ಗಾದೆಯು ಇನ್ನೂ ಹೆಚ್ಚು ಪ್ರಸ್ತುತವಾಗಿದೆ. ಜನರು ಕೆಲವೊಮ್ಮೆ ಸುಲಭವಾದ ಮಾರ್ಗಗಳನ್ನು ಆರಿಸಿಕೊಳ್ಳಲು ಬಯಸುತ್ತಾರೆ, ಆದರೆ ಈ ಗಾದೆಯು ಶಾರ್ಟ್ಕಟ್ಗಳಿಂದ ಶಾಶ್ವತ ಯಶಸ್ಸು ಸಿಗುವುದಿಲ್ಲ ಎಂಬುದನ್ನು ಜ್ಞಾಪಿಸುತ್ತದೆ. ಉದಾಹರಣೆಗೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೌಶಲ್ಯವನ್ನು ಕಲಿಯಲು ಸಮಯವನ್ನು ವಿನಿಯೋಗಿಸಿದರೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ಅವನಿಗೆ ಉತ್ತಮ ಉದ್ಯೋಗಾವಕಾಶಗಳು ದೊರೆಯುತ್ತವೆ. ಗಾದೆಯ ಸಾಮಾಜಿಕ ಪಾಠ. ಸಮಾಜದಲ್ಲಿ ಈ ಗಾದೆಯು ಎಲ್ಲರಿಗೂ ಸಮಾನವಾಗಿ ಅನ್ವಯವಾಗುತ್ತದೆ. ಶ್ರಮಿಕ, ಕೃಷಿಕ, ಶಿಕ್ಷಕ, ಉದ್ಯಮಿ ಯಾರೇ ಆಗಲಿ ತಮ್ಮ ಕೈಯಿಂದ ಶ್ರಮವಹಿಸಿದವರಿಗೆ ಫಲ ಸಿಗುತ್ತದೆ. ಇದು ಸಮಾಜದಲ್ಲಿ ಕಾರ್ಮಿಕರ ಮೌಲ್ಯವನ್ನು ಗೌರವಿಸುವಂತೆ ಕಲಿಸುತ್ತದೆ. ಕೈ ಕೆಸರಾಗದವರಿಗೆ ಮೊಸರು ಸಿಗದು ಎಂಬುದು ಜೀವನದ ಕಠಿಣ ಸತ್ಯವನ್ನು ತಿಳಿಸುತ್ತದೆ. ತೀರ್ಮಾನ.
ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯು ಕನ್ನಡಿಗರ ಜೀವನ ದರ್ಶನದ ಸಾರವನ್ನು ಸರಳವಾಗಿ ವ್ಯಕ್ತಪಡಿಸುತ್ತದೆ. ಇದು ಶ್ರಮ, ತಾಳ್ಮೆ ಮತ್ತು ಗುರಿಯ ಒಂದಾಗಿರುವಿಕೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಆಧುನಿಕ ಜಗತ್ತಿನಲ್ಲಿ ತಕ್ಷಣದ ಫಲಿತಾಂಶಗಳ ಆಕಾಂಕ್ಷೆಯ ನಡುವೆಯೂ ಈ ಗಾದೆಯು ಶಾಶ್ವತವಾದ ಸಂದೇಶವನ್ನು ನೀಡುತ್ತದೆ: ಕಠಿಣ ಪರಿಶ್ರಮವೇ ಯಶಸ್ಸಿನ ಕೀಲಿಯಾಗಿದೆ. ಈ ಗಾದೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಬಹುದು.